Three weeks back fermented rice water ಮಾಡುವ ವಿಡಿಯೋ ಅಪ್ಲೋಡ್ ಮಾಡಿದ್ದೆ ನಾನು. ಈಗ fermented rice water ready ಆಗಿದೆ. ಟೂ ವೀಕ್ಸಲ್ಲೇ ರೆಡಿ ಆಗುತ್ತೆ, ಬಟ್ ತ್ರೀ ವೀಕ್ಸ್ ತನಕ ನಾನು ಇಟ್ಟಿದ್ದೆ. ಈ rice water ರೆಡಿ ಆದ ನಂತರ ಹೊರಗಡೆ ಇಡಬಹುದು, ಬಟ್ ನಾವು ದಿನ ಇದನ್ನು ಮಿಕ್ಸ್ ಮಾಡಬೇಕಾಗುತ್ತೆ. ಹಾಗಾಗಿ ಇದನ್ನು ಫ್ರಿಜ್ಜಲ್ಲಿ ಸ್ಟೋರ್ ಮಾಡಿ ಇಡೋದು ತುಂಬ ಒಳ್ಳೆಯದು. ನಾವು ಅಪ್ಲೈ ಮಾಡೋಕ್ಕೆ ಮುಂಚೆ ಒನ್ ಅವರ್ ಮುಂಚೆ ಹೊರಗಡೆ ಫ್ರಿಜ್ಜಿಂದ ಹೊರಗಡೆ ತೆಗೆದುಬಿಟ್ಟು ನಾರ್ಮಲ್ ಟೆಂಪ್ರೇಚರಲ್ಲಿ ಇದನ್ನು ಕೂದಲಿಗೆ ಅಪ್ಲೈ ಮಾಡಬೇಕು. ಹಾಯ್, ಅದನ್ನು ಹೇಗೆ ಅಪ್ಲೈ ಮಾಡೋದು ಅಂತ ಹೇಳ್ತೀನಿ ಇವಾಗ. ವೆರಿ ಸಿಂಪಲ್ ಇದು, ಆದರೆ ವೆರಿ ಎಫೆಕ್ಟಿವ್ ಇದು fermented rice water. ಮೊದಲಿಗೆ ನಾನು ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. rice water ಆದ್ದರಿಂದ ಸ್ಟಾರ್ಚ್ ಎಲ್ಲ ಕೆಳಗಡೆ ಕೂತಿರುತ್ತಲ್ಲ, ಸೊ ಹಾಗಾಗಿ ನಂತರ ಯಾರಿಗೆಲ್ಲ ಡ್ರೈ ಹೇರ್ಸ್ ಇರುತ್ತೆ ಅವರು ಇದನ್ನು ರೈಸ್ ವಾಟರ್ನ ಮೊಸರಿನ ಜೊತೆ ಮಿಕ್ಸ್ ಮಾಡಿಕೊಂಡು ಅಪ್ಲೈ ಮಾಡಿಕೊಂಡು ಹೇರ್ ಲೆಂತ್ ಮತ್ತು ಸ್ಕಾಲ್ಫ್ಗೆಲ್ಲ ಅಪ್ಲೈ ಮಾಡಿಕೊಂಡು ಮೈಲ್ಡ್ ಶಾಂಪು ಅಥವಾ ಸೀಗೆ ಪುಡಿಯಿಂದ ತೊಳೆಯೋದ್ರಿಂದ ಇದ್ದಿದ್ದು ಕೂಡ ಯೂಸ್ಫುಲ್ ಆಗಿರತ್ತೆ. ಎರಡು ಸ್ಪೂನ್ ಮೊಸರು, ಎರಡು ಸ್ಪೂನ್ rice water ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ ನಾನು. ಯಾವುದೇ ಕಾರಣಕ್ಕೂ ಈ ಹೇರ್ rice water ಹೇರ್ಸ್ಗೆ ಅಪ್ಲೈ ಮಾಡ್ಕೊಳ್ಳೋ ಟೈಮಲ್ಲಿ ಎಣ್ಣೆ ಇರಬಾರ್ದು ತಲೆಯಲ್ಲಿ. ಹೇರ್ ರೂಟ್ಗೆ ತಲುಪಲ್ಲ ಅದು rice water ಎಣ್ಣೆ ಇದ್ದಾಗ. ಯಾರಿಗೆಲ್ಲ ನಾರ್ಮಲ್ ಹೇರ್ಸ್ ಮತ್ತು ಆಯ್ಲಿ ಹೇರ್ಸ್ ಇರುತ್ತೆ ಅವರು ಸ್ಪ್ರೇ ಬಾಟಲ್ಗೆ ಈ ರೈಸ್ ವಾಟರ್ನ ಫಿಲ್ ಮಾಡಿಕೊಂಡು ಸ್ಕಾಲ್ಫ್ಗೆ ಮತ್ತು ಹೇರ್ ಲೆಂತ್ಗೆ ಸ್ಪ್ರೇ ಮಾಡಿಕೊಂಡು ಫಾರ್ಟಿ ಮಿನಿಟ್ಸ್ ಅಥವಾ ಒನ್ ಅವರ್ ನಂತರ ಸ್ನಾನ ಮಾಡಿ. ರೆಗ್ಯುಲರಾಗಿ ಯೂಸ್ ಮಾಡೋದ್ರಿಂದ ಅದರದ್ದು ಎಫೆಕ್ಟ್ ಗೊತ್ತಾಗ್ತಾ ಹೋಗುತ್ತೆ. ಯಾವಾಗಲೂ ಒಂದು ಸರಿ ಮಾಡಿದ್ರೆ ಡೆಫಿನೆಟ್ಲಿ ಗೊತ್ತಾಗಲ್ಲ. Thank you, thank you for watching. Bye.